ದಾಂಡೇಲಿಯಲ್ಲಿ ಸುಗಮ ರಸ್ತೆ ಸಂಚಾರಕ್ಕೆ ಅಡಚಣೆಯಾಗದಂತೆ ಪೊಲೀಸ್ ಇಲಾಖೆ ವತಿಯಿಂದ ಅಗತ್ಯ ಕ್ರಮವನ್ನು ಕೈಗೊಳ್ಳಲಾಗುತ್ತಿದ್ದು, ಜನರು ಸಹಕಾರ ನೀಡುವಂತೆ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಜೇಶ್ ತಿವಾರಿ ಮನವಿ ಮಾಡಿದರು. ದಾಂಡೇಲಿಯಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಜೇಶ್ ತಿವಾರಿ ಅವರು, ಈ ಬಾರಿ ಅಕ್ಟೋಬರ್ ಎರಡರಂದು ಸಂಜೆ ಆರು ಮೂವತ್ತು ಗಂಟೆಯಿಂದ ಎಂಟು ಗಂಟೆಯವರೆಗೆ ಬಂಗೂರು ನಗರದ ಡಿಲಕ್ಸ್ ಮೈದಾನದಲ್ಲಿ ರಾಮಲೀಲೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದು ಬೆಳಗ್ಗೆಯಿಂದ ರಾಮಲೀಲೋತ್ಸವ ಕಾರ್ಯಕ್ರಮ ಮುಗಿಯುವವರೆಗೆ ಕಾಗದ ಕಾರ್ಖಾನೆಯ ಕಾರ್ಮಿಕರು, ನೌಕರರು, ಅಧಿಕಾರಿಗಳು ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಬಿಟ್ಟು ಉಳಿದವರಿಗೆ ಕಾಗದ ಕಾರ್ಖಾನೆಯೊಳಗಡೆ ದ್ವಿಚಕ್ರ ವಾಹನ ಇಲ್ಲವೇ ಇನ್ನಿತರ ವಾಹನಗಳ ಮೂಲಕ ಹೋಗುವುದನ್ನು ನಿರ್ಬಂಧಿಸಲಾಗಿದ್ದು, ಸಾರ್ವಜನಿಕರು ಸಹಕರಿಸುವಂತೆ ವಿನಂತಿ ಮಾಡಿದರು.
ಎಲ್ಲರೂ ಸೇಫ್ಟಿ, ಸುರಕ್ಷತೆಗೆ ಆದ್ಯತೆಯನ್ನು ಕೊಡಬೇಕು. ಆಮೇಲೆ ದಾಂಡೇಲಪ್ಪ ದೇವಸ್ಥಾನದ ಹತ್ತಿರ ಅಲ್ಲಿ ಒಂದು ನಮ್ಮದೊಂದು ಪರಿವರ್ತಕ ಇದೆ. ಆ ಪರಿವರ್ತಕಕ್ಕೆ ಈಗಾಗಲೇ ನಾವು ಬೇಲಿಯನ್ನು ಹಾಕಿ ಯಾರೂ ಹೋಗದೆ ಥರ ಮಾಡಿದ್ದೇವೆ. ಮತ್ತು ನಮ್ಮ ಲೈನ್ಗಳಿಗೆ ಆದಷ್ಟು ಯಾವುದೇ ಅಂಗಡಿ ಇದನ್ನು ಹಾಕದೇ ಹಾಗೆ ನೋಡ್ಕೊಳ್ಬೇಕು. ಅದೇ ರೀತಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಎರಡು ಮೂರು ಪ್ರದೇಶದಲ್ಲಿ ನಮಗೆ ಲೈನ್ ಸರಿ ಮಾಡಲಿಕ್ಕೆ ಹೇಳಿದ್ರು, ಅದನ್ನೆಲ್ಲ ಮಾಡಿದ್ದೇವೆ ನಾವು. ಒಂದು ಕೆ ಸಿ ವೃತ್ತದಲ್ಲಿ, ಎರಡನೇದು ಕರಾವಳಿ ಫಿಶ್ ಲ್ಯಾಂಡ್ ಹತ್ರ, ಅಲ್ಲೂ ನಮ್ಮ ಲೈನಿಗೆ ಸ್ವಲ್ಪ ಗಿಡಗಳೆಲ್ಲ ತಾಕ್ತಿತ್ತು, ಅದನ್ನು ಕ್ಲಿಯರ್ ಮಾಡಿದ್ವಿ.
ಡಿವೈಎಸ್ಪಿ ಶಿವಾನಂದ್ ಮದರಕಂಡಿ ಅವರು ಮಾತನಾಡಿ, ರಾಮಲೀಲೋತ್ಸವ ಮತ್ತು ಶ್ರೀ ದಾಂಡೇಲಪ್ಪ ಜಾತ್ರೆ ಶಾಂತಿಯುತವಾಗಿ ನಡೆಯುವಂತಾಗಲು ಇಲಾಖೆ ಈಗಾಗಲೇ ಅಗತ್ಯ ಕ್ರಮ ಕೈಗೊಂಡಿದೆ. ಅಕ್ಟೋಬರ್ ಎರಡರಂದು ಶ್ರೀ ದಾಂಡೇಲಪ್ಪ ಜಾತ್ರೆ ಮತ್ತು ರಾಮಲೀಲೋತ್ಸವ ಇರುವ ಹಿನ್ನೆಲೆಯಲ್ಲಿ ದ್ವಿಚಕ್ರ ವಾಹನಗಳಿಗೆ ಕನ್ಯಾ ವಿದ್ಯಾಲಯದ ಮೈದಾನದಲ್ಲಿ ಮತ್ತು ಉಳಿದಂತೆ ಕಾರು ಇನ್ನಿತರ ವಾಹನಗಳಿಗೆ ಜನತಾ ವಿದ್ಯಾಲಯದ ಮೈದಾನದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗೆ ಅನುಕೂಲ ಕಲ್ಪಿಸಲಾಗಿದೆ. ಜಾತ್ರೆಯ ಮುನ್ನ ದಿನ ಸಂಜೆ ಆರು ಗಂಟೆಯಿಂದ ಜಾತ್ರೆ ಮುಗಿಯುವವರೆಗೆ ದಾಂಡೇಲಿಯಿಂದ ಹಳಿಯಾಳಕ್ಕೆ ಹೋಗುವ ಮತ್ತು ಹಳಿಯಾಳ ಕಡೆಯಿಂದ ದಾಂಡೇಲಿಗೆ ಬರುವ ಸಾರಿಗೆ ಬಸ್ಸುಗಳು ಹಾಗೂ ಇನ್ನಿತರ ವಾಹನಗಳಿಗೆ ಕರ್ಕಾಬರ್ಚಿ ಮಾರ್ಗವಾಗಿ ಸಂಚರಿಸಲು ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಕಿಸೆಗಳ್ಳರ ಬಗ್ಗೆ ವಿಶೇಷ ಎಚ್ಚರಿಕೆಯನ್ನು ವಹಿಸಲಾಗುತ್ತದೆ. ಜಾತ್ರೆಗೆ ಬರುವಾಗ ಮನೆಯಲ್ಲಿ ಯಾರಾದರೂ ಒಬ್ಬರು ಇರುವಂತೆಯೂ ಹಾಗೂ ಮಹಿಳೆಯರು ಆದಷ್ಟು ಕಡಿಮೆ ಪ್ರಮಾಣದ ಆಭರಣಗಳನ್ನು ಧರಿಸಿ ಬರುವಂತೆಯೂ ವಿನಂತಿಸಿದರು. ಈ ವರ್ಷವೂ ಶಾಂತಿಯುತವಾಗಿ ಜಾತ್ರೆ ಮತ್ತು ರಾಮಲೀಲೋತ್ಸವ ಆಚರಣೆಗೆ ಪೊಲೀಸ್ ಇಲಾಖೆ ಈಗಾಗಲೇ ಕಾರ್ಯಪ್ರವೃತ್ತವಾಗಿದೆ ಎಂದರು. ಈ ಬಾರಿ ಗಾಂಧಿ ಜಯಂತಿಯ ದಿನ ಜಾತ್ರೋತ್ಸವ ನಡೆಯುತ್ತಿರುವುದರಿಂದ ಕೋಳಿ ಬಲಿ ಅರ್ಪಣೆಯನ್ನ ಮಾಡುವಂತಿಲ್ಲ ಎಂದ ಅವರು, ರಾಮಲೀಲೋತ್ಸವ ಮತ್ತು ಜಾತ್ರೋತ್ಸವವು ಶಾಂತಿಯುತವಾಗಿ ನಡೆಯುವಂತಾಗಲು ಸಾರ್ವಜನಿಕರು ಇಲಾಖೆ ಜೊತೆ ಕೈಜೋಡಿಸಬೇಕೆಂದು ಕರೆ ನೀಡಿದರು.
ಅದರಲ್ಲಿ ಫಾರ್ಮ್ ಎಲ್ಲ ಬಂದಿದೆ. ಈಗ ಆಯೋಜಕರು ಕೂಡ ಇದರಲ್ಲಿ ಸಮಾನ ಹೊಣೆಗಾರಿಕೆಯನ್ನು ವ್ಯಕ್ತಪಡಿಸಬೇಕಾದಂತಹ ಅವಶ್ಯಕತೆ ಇದೆ. ಫಾರ್ಮ್ ನಂಬರ್ ಟೂ ಅಂತ ಇದೆ. ಈಗಾಗಲೇ ನಾವು ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ ಎರಡು ಆಯೋಜಕರಿಗೆ, ಡಬ್ಲ್ಯೂ ಸಿ ಟಿ ಎಂ ಆಯೋಜಕರಿಗೆ ಮತ್ತೆ ಆ, ದಾಂಡೇಲಪ್ಪ ದೇವಸ್ಥಾನದ ಕಮಿಟಿ, ಜಾತ್ರಾ ಏನು ಜಾತ್ರಾ ಕಮಿಟಿ ಅವರಿಗೆ ಕೂಡ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಫಾರ್ಮ್ ನಂಬರ್ ಟೂ ಅಂತ ಇದೆ.
ಆ, ಇಲ್ಲಿ ಏಳು ಸಾವಿರದವರೆಗೆ ಜನಸಂಖ್ಯೆ ಒಂದ್ ಕಡೆ ಗ್ಯಾದರ್ ಆಗುತ್ತೆ ಅಂದ್ರೆ ಅವರು ಠಾಣಾಧಿಕಾರಿಯ ಪರ್ಮಿಷನ್ ತಗೋಬೇಕಾಗುತ್ತೆ. ಏಳರಿಂದ ಐವತ್ತು ಸಾವಿರದವರೆಗೆ ಗ್ಯಾದರಿಂಗ್ ಆಗುತ್ತೆ ಅಂದ್ರೆ ಡಿವೈಎಸ್ಪಿ, ಜುರಿಸ್ಡಿಕ್ಷನಲ್ ಡಿವೈಎಸ್ಪಿ ಪರ್ಮಿಷನ್ ತಗೋಬೇಕಾದಂತಹ ನಿಯಮಾವಳಿಯನ್ನ ರೂಪಿಸಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ಸೊ ಆ ಪ್ರಕಾರ ಅವರಿಗೆ ಪರ್ಮಿಷನ್ಗೆ ಅಪ್ಲೈ ಮಾಡಲಿಕ್ಕೆ ನಾವು ನಿರ್ದೇಶನವನ್ನ ಕೊಟ್ಟಿದ್ದೇವೆ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ, ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ದೀಪಕ್ ನಾಯಕ್, ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿ ರಾಘವೇಂದ್ರ ಜಿಆರ್, ಪಿಎಸ್ಐಗಳಾದ ಅಮೀನ್ ಅತ್ತಾರ್, ಕಿರಣ್ ಪಾಟೀಲ್, ಶಿವಾನಂದ ನಾಮದಗಿ, ಕಾಗದ ಕಾರ್ಖಾನೆಯ ಇಲೆಕ್ಟ್ರಿಕಲ್ ವಿಭಾಗದ ಅಭಿಯಂತರ ಶ್ರೀಕಾಂತ್ ದೇವರಟ್ಟಿ, ಕಾಗದ ಕಾರ್ಖಾನೆಯ ಭದ್ರತಾ ಅಧಿಕಾರಿಗಳಾದ ಕುಶಾಲಪ್ಪ, ಎಸ್ಜಿ ಪಾಟೀಲ್ ಉಪಸ್ಥಿತರಿದ್ದರು. Canara plus news, Dandeli.